ಹಿಂದೊಮ್ಮೆ ಫೋರ್ಡ್ ಕಂಪನಿಯು ರತನ್ ಟಾಟಾ ಅವರನ್ನ ಅವಮಾನಿಸಿತ್ತು. ಅಲ್ಲ ರೀ, ನೀವು ಟ್ರಕ್ ಮತ್ತು ಬಸ್ ಮಾಡೋರು, ನಿಮಗೆ ಯಾಕ್ರಿ ಬೇಕಿತ್ತು ಈ ಕಾರು ತಯಾರಿಸುವ ಸಹವಾಸ ಅಂತ ವ್ಯಂಗ್ಯವಾಡಿದರು. ಟಾಟಾಗೆ ಅವಮಾನಿಸಿದ್ದ ford company ಬರೋಬ್ಬರಿ ಒಂಬತ್ತು ವರ್ಷಗಳ ಬಳಿಕ ನೆಲಕಚ್ಚಿ ಹೋಯಿತು. ಇದೇ ವೇಳೆ ಅದರ ಸೊಕ್ಕು ಮುರಿದು ಟಾಟಾ ಕಂಪನಿ ಆ ದೈತ್ಯ ಕಂಪನಿಯ ಎರಡು ಅತಿ ಮುಖ್ಯ ಬ್ರಾಂಡ್ಗಳನ್ನು ತನ್ನದಾಗಿಸಿಕೊಂಡು ಇತಿಹಾಸ ನಿರ್ಮಿಸಿತು. ನಮಸ್ಕಾರ ಸ್ನೇಹಿತರೆ, Hrudaya Taranga ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅವತ್ತು ಇಡೀ ಜಗತ್ತು ನಿಬ್ಬೆರಗಾಗಿತ್ತು. ಎರಡು ಪಾಯಿಂಟ್ ಏಳು ಬಿಲಿಯನ್ ಅಂದರೆ ಒಂಬತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿಗೆ ಬ್ರಿಟನ್ ಮೂಲದ jaguar ಮತ್ತು land rover ಎರಡನ್ನೂ ಟಾಟಾ ಕಂಪನಿ ಖರೀದಿ ಮಾಡಿದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸಂಚಲನವೇ ಎದ್ದಿತ್ತು. Tata ruled Britain. Britain ರಾಣಿ ಹತ್ತಿರ ಕೊಹಿನೂರ್ ಇದ್ರೇನಾಯಿತು, ನಮ್ಮ ಬಳಿ jaguar ಮತ್ತು land rover ಎರಡೂ ಇವೆ. ಇದು ಆ ದಿನಗಳಲ್ಲಿ ಪತ್ರಿಕೆಯ ಹೆಡ್ಲೈನ್ ಆಗಿತ್ತು. ಯಾಕಂದ್ರೆ ಇದು ಒಂದು ಸಾಮಾನ್ಯ ವ್ಯಾಪಾರ ವಹಿವಾಟು ಆಗಿರಲಿಲ್ಲ. ಭಾರತೀಯರಿಗೆ ಇದು ಹೆಮ್ಮೆಯ ವಿಷಯವಾಗಿದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ದೊಡ್ಡ ವಹಿವಾಟಾಗಿತ್ತು. jaguar ಮತ್ತು land rover ಕಂಪನಿಯನ್ನ ಲಾಭದ ಹಳಿಗೆ ತರಲು ಜಗತ್ತಿನ ಎರಡನೇ ಅತಿದೊಡ್ಡ ಕಾರು ತಯಾರಿಕಾ ಕಂಪನಿ ಎನಿಸಿಕೊಂಡಿದ್ದ ಫೋರ್ಡ್ ಕಂಪನಿಗೂ ಕೂಡ ಸಾಧ್ಯವಾಗಿರಲಿಲ್ಲ. ಅಂಥದ್ರಲ್ಲಿ ಈ ರತನ್ ಟಾಟಾ ಅದನ್ನ ಹೇಗೆ ಪ್ರಾಫಿಟ್ ಕಂಪನಿಯಾಗಿ ಪರಿವರ್ತಿಸಿದ್ರು? ಹಿಂದೊಮ್ಮೆ ಫೋರ್ಡ್ ಕಂಪನಿಯು ಇದೇ ರತನ್ ಟಾಟಾ ಅವರನ್ನ ಅವಮಾನಿಸಿತ್ತು. ಆದರೆ ಬದಲಾದ ಸಮಯದಲ್ಲಿ ಟಾಟಾ ಅದೇ ಫೋರ್ಡ್ ಕಂಪನಿಯಿಂದ ಎರಡು ಉಪಕಂಪನಿಗಳನ್ನ ಖರೀದಿ ಮಾಡಿದ ಹೇಗೆ? ಈ ಎಲ್ಲ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಈ ಕತೆ ಶುರುವಾಗೋದು ಟಾಟಾ ಕಂಪನಿಯಿಂದ. ಟಾಟಾ ಕಂಪನಿ ಭಾರತದ ಅಸಲಿ ಕಂಪನಿಯಾಗಿತ್ತು. ಭಾರತದಲ್ಲಿ ಅದರ ಬ್ರ್ಯಾಂಡ್ ವ್ಯಾಲ್ಯೂ ತುಂಬಾ ಚೆನ್ನಾಗೇ ಇತ್ತು. ಆದರೆ ಟಾಟಾ ಕಂಪನಿ ಅನ್ನೋದನ್ನ ಇಂಟರ್ನ್ಯಾಷನಲ್ ಕಂಪನಿಯಾಗಿಸಬೇಕು ಅಂತಂದ್ರೆ ಗ್ಲೋಬಲ್ ಮಾರ್ಕೆಟ್ಗೆ ಎಂಟ್ರಿ ಕೊಡಬೇಕಿತ್ತು. ಗ್ಲೋಬಲ್ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಹೊಂದಿದ ಮಾರ್ಕೆಟ್ ಅಂದ್ರೆ ಅದು ಅಮೆರಿಕಾ ಮಾರ್ಕೆಟ್ ಆಗಿತ್ತು. ಆದರೆ ಯು ಎಸ್ ನಂತಹ ಮಾರ್ಕೆಟ್ನಲ್ಲಿ ಝೀರೋದಿಂದ ಒಂದು ಬ್ರ್ಯಾಂಡ್ ಶುರು ಮಾಡೋದು ಅಂದ್ರೆ ತುಂಬಾ ಖರ್ಚು ಮಾಡಬೇಕಾಗಿತ್ತು. ಯಾಕಂದ್ರೆ ಅಭಿವೃದ್ಧಿ ಹೊಂದಿದ ದೇಶದಲ್ಲಿ ಒಂದು ವಸ್ತುವಿನ ಬಗ್ಗೆ ಜನರ ನಿರೀಕ್ಷೆ ಕೂಡ ತುಂಬಾ ಹೆಚ್ಚಾಗಿ ಇರುತ್ತೆ. ಹೀಗಾಗಿ ಇದೆಲ್ಲ ಶುರು ಮಾಡಿ ಆ ಕಂಪನಿ ಬೆಳಿಬೇಕು ಅಂದ್ರೆ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಈ ಕಾರಣಕ್ಕೆ ಟಾಟಾ ಈಗಾಗಲೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿರುವ ಒಂದು ಕಂಪನಿಯನ್ನ ಖರೀದಿಸಲು ಹುಡುಕಾಟ ಶುರು ಮಾಡಿತ್ತು. ಕೊನೆಗೆ ಜೂನ್ ಹನ್ನೆರಡು ಎರಡ್ ಸಾವಿರದ ಏಳರಲ್ಲಿ ಟಾಟಾ ಕಂಪನಿಗೆ ಒಂದು ಅವಕಾಶ ಸಿಕ್ತು.
ನಮ್ಮ ಎರಡೂ ಕಂಪನಿಗಳಾದ jaguar ಮತ್ತು land rover ಅನ್ನ ಮಾರಾಟ ಮಾಡ್ತಿದ್ದೀವಿ ಅಂತ ಆ ದಿನ ford company ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತು. ಇನ್ನು ಈ jaguar ಮತ್ತು land rover ಇವೆಯಲ್ಲ, ಈ ಎರಡೂ ಬ್ರ್ಯಾಂಡ್ಗಳನ್ನ ಫೋರ್ಡ್ ಮಾಡಿದ್ದಲ್ಲ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ jaguar ಬ್ರ್ಯಾಂಡ್ ಶುರುವಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ford company ಎರಡು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಖರ್ಚು ಮಾಡಿ ಈ jaguar ಕಂಪನಿಯನ್ನ ಖರೀದಿಸಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ land rover ಬ್ರ್ಯಾಂಡ್ ಜನ್ಮ ತಾಳಿತ್ತು. ಆಫ್ ರೇಟಿಂಗ್ನಲ್ಲಿ ಇದನ್ನ ಗೋಲ್ಡನ್ ಸ್ಟ್ಯಾಂಡರ್ಡ್ ಅಂತ ಕರೆಯಲಾಗ್ತಿತ್ತು. ಇದಕ್ಕೆ ಠಕ್ಕರ್ ಕೊಡಬಲ್ಲ ಮತ್ತೊಂದು ಬ್ರ್ಯಾಂಡ್ ಆ ಜಮಾನದಲ್ಲಿ ಇರಲೇ ಇಲ್ಲ. ಆದ್ರೆ ಈ ಬ್ರ್ಯಾಂಡ್ನ ಸಮಸ್ಯೆ ಏನಾಗಿತ್ತು ಅಂದ್ರೆ ಪದೇ ಪದೇ ಇದರ ಕಂಪನಿಗಳು ಬದಲಾಗ್ತಾ ಇರ್ತಿದ್ವು. ಹೀಗೆ ಪದೇ ಪದೇ ಮಾರಾಟವಾಗ್ತಿದ್ದ land rover ಬ್ರ್ಯಾಂಡ್ ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿ ಎಂ ಡಬ್ಲ್ಯೂ ಕಂಪನಿ ಇದನ್ನ ಖರೀದಿ ಮಾಡ್ತು. ಆ ಬಳಿಕ ಎರಡ್ ಸಾವಿರನೇ ಇಸ್ವಿಯಲ್ಲಿ ford company ಈ land rover ಬ್ರ್ಯಾಂಡ್ ಅನ್ನ ಖರೀದಿ ಮಾಡ್ತು. ಇದೆಲ್ಲ ಸರಿ, ಆದ್ರೆ ford company ಈ land rover ಮತ್ತು jaguar ಕಂಪನಿಗಳನ್ನ ಮಾರಾಟ ಮಾಡಲು ಮುಂದೆ ಆಗಿದ್ದೇಕೆ? ಯು ಎಸ್ ನಲ್ಲಿ ಫೋರ್ಡ್ ಕಂಪನಿಯ ಸ್ವತಃ ಕಾರು ತಯಾರಿಕಾ ಕಂಪನಿ ಇತ್ತು. ಆದ್ರೆ ಆ ದಿನಗಳಲ್ಲಿ ಅದೇ ಕಂಪನಿ ಲಾಸ್ನಲ್ಲಿ ನಡೀತಿತ್ತು. ಅದರಲ್ಲೂ ಎರಡ್ ಸಾವಿರದ ಆರರಲ್ಲಿ ಹನ್ನೆರಡು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ಈ ಕಂಪನಿಗೆ ನಷ್ಟ ಉಂಟಾಯಿತು. ಎರಡ್ ಸಾವಿರದ ಏಳರಲ್ಲಿ ಎರಡು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ನಷ್ಟವಾಯಿತು. ಎರಡ್ ಸಾವಿರದ ಎಂಟರಲ್ಲಿ ಜಾಗತಿಕ ಆರ್ಥಿಕ ಹಿಂಜರಿತದ ಅವಧಿಯಲ್ಲಿ ಅಮೆರಿಕನ್ ಕಂಪನಿ ಫೋರ್ಡ್ ದಿವಾಳಿತನದ ಅಂಚಿಗೆ ತಲುಪಿ ಹೋಯಿತು. ಹೀಗಾಗಿ ಮೊದಲು ಯು ಎಸ್ ನಲ್ಲಿರುವ ನಮ್ಮ ಫೋರ್ಡ್ ಕಂಪನಿಯನ್ನ ಸಂಭಾಳಿಸೋಣ, ಯಾಕಂದ್ರೆ ಈ jaguar ಮತ್ತು ಲ್ಯಾಂಡ್ ರೋವರ್ನಿಂದ ತುಂಬಾ ಡಿಸ್ಟ್ರಕ್ಷನ್ ಆಗ್ತಿತ್ತು. ಹೀಗಾಗಿ ಎರಡೂ ಕಂಪನಿಗಳನ್ನ ಮಾರಾಟ ಮಾಡಿ ಮೊದಲು ನಮ್ಮ ಕಂಪನಿಯನ್ನ ಹಳಿಗೆ ತರಬೇಕು ಅಂತ ford company ನಿರ್ಧಾರ ಮಾಡ್ತು. ಹಾಗೆ ನೋಡಿದ್ರೆ land rover ಕಂಪನಿ ಯಾವತ್ತೂ ಕೂಡ ಕೊಂಚ ಲಾಭದಾಯಕ ಕಂಪನಿಯೇ ಆಗಿತ್ತು. ಆದ್ರೆ ಈ jaguar ಕಂಪನಿ ಇದೆಯಲ್ಲ, ಇದನ್ನ ಖರೀದಿ ಮಾಡಿದವರಿಗೆ ದಿವಾಳಿ ಮಾಡ್ತಿತ್ತು. ಇದರ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಜೋಕ್ ಇತ್ತು. ಅದೇನಂದ್ರೆ, ಯಾರೇ ಕೂಡ jaguar ಕಾರು ಖರೀದಿ ಮಾಡಿದ್ರೆ ಒಂದಲ್ಲ ಎರಡು ಖರೀದಿ ಮಾಡಬೇಕು, ಯಾಕಂದ್ರೆ ಒಂದು ಕಾರು ಯಾವಾಗಲೂ ಗ್ಯಾರೇಜ್ನಲ್ಲಿ ನಿಲ್ಲಿಸಬೇಕು ಅಂತ ಅಪಹಾಸ್ಯ ಮಾಡ್ತಿದ್ರು. ಹೀಗಾಗಿ ford company ಮೊದಲು ಈ ಜಾಗ್ವಾರ್ನಿಂದ ಮುಕ್ತಿ ಪಡೆಯಬೇಕು ಅಂತ ಚಿಂತನೆ ನಡೆಸಿತ್ತು. ಆದ್ರೆ land rover ಹೇಗಿದ್ರೂ ಐಕಾನಿಕ್ ಬ್ರ್ಯಾಂಡ್ ಆಗಿತ್ತು. ಅದನ್ನ ಯಾರು ಬೇಕಾದ್ರೂ ಖರೀದಿಸಲು ಮುಂದೆ ಬರ್ತಿದ್ರು. ಆದ್ರೆ jaguar ಕಂಪನಿ ಖರೀದಿಸಲು ಯಾರು ಬರ್ತಾರೆ? ಇದಕ್ಕೆ ಒಂದು ಉಪಾಯ ಮಾಡಿದ ford company ಯಾರೇ ಖರೀದಿ ಮಾಡಬೇಕು ಅಂದ್ರೆ ಒಂದಲ್ಲ ಎರಡೂ ಕಂಪನಿಗಳನ್ನ ಖರೀದಿ ಮಾಡಬೇಕು ಅಂತ ಷರತ್ತು ವಿಧಿಸಿತ್ತು. ಅಂದ್ರೆ ಅಣ್ಣ ತಮ್ಮಂದಿರ ಮದುವೆ ಒಂದೇ ಮಂಟಪದಲ್ಲಿ ಮಾಡಬೇಕು ಅಂತ ಬೀಗರು ಪಟ್ಟು ಹಿಡಿದಂಗೆ ಈ ford company ಉಪಾಯ ಮಾಡ್ತು. ಸರಿ ಅಂತ ದೇಶ ವಿದೇಶಗಳ ಕಂಪನಿಗಳು ಬಿಡ್ ಸಲ್ಲಿಸಲು ಮುಂದಾದವು. Tata Motors ಬಿಡ್ ಸಲ್ಲಿಸಲು ಮುಂದಾಯಿತು. ಮಹೀಂದ್ರಾ ಕೂಡ ಕಂಪನಿ ಖರೀದಿಸಲು ಅಮೆರಿಕಕ್ಕೆ ಹೊರಟರು. ಪ್ರೈವೇಟ್ ಇಕ್ವಿಟಿ ಫರ್ಮ್ಗಳು ಕೂಡ land rover ಮತ್ತು jaguar ಖರೀದಿಸಲು ಮುಂದಾದವು. J P Morgan P E firm ಕೂಡ ಬಿಡ್ ಮಾಡೋಕೆ ಸಜ್ಜಾಯಿತು. ಇದೇ ವೇಳೆ ಈ land rover ಮತ್ತು jaguar ಕಂಪನಿಯ ನೌಕರರ ಒಂದು ಒಕ್ಕೂಟ ಇತ್ತು. ಆ ಒಕ್ಕೂಟ ಮಾರಾಟ ಮಾಡೋದಾದ್ರೆ ಒಂದು ಷರತ್ತು ಅಂತ ಎಚ್ಚರಿಕೆ ಕೊಡ್ತು. ಅದೇನಂದ್ರೆ, ಕಂಪನಿ ಮಾರೋದಾದ್ರೆ ಮಾರಿಕೊಳ್ಳಿ, ಆದ್ರೆ ಈ ಪ್ರೈವೇಟ್ ಇಕ್ವಿಟಿ ಫರ್ಮ್ಗಳಿಗೆ ಮಾರಬೇಡಿ ಅಂತ ನೌಕರರ ಒಕ್ಕೂಟ ಪಟ್ಟು ಹಿಡಿಯಿತು. ಮೋಟಾರ್ ತಯಾರು ಮಾಡುವ ಕಂಪನಿಯಾಗಿದ್ದರಿಂದ ಮತ್ತೊಂದು ಮೋಟಾರ್ ತಯಾರು ಮಾಡೋ ಕಂಪನಿಯ ಇದನ್ನ ಮಾರಾಟ ಮಾಡಬೇಕು ಅಂತ ತಾಕೀತು ಮಾಡಿದ್ರು. ಹೀಗಾಗಿ ಪ್ರೈವೇಟ್ ಇಕ್ವಿಟಿ ಫರ್ಮ್ ಕಂಪನಿಗಳು ಬಿಡ್ನಿಂದ ಹಿಂದೆ ಸರಿಬೇಕಾಗಿ ಬಂತು. ಬಿಡ್ ಶುರುವಾಗ್ತಿದ್ದಂತೆ ಮಹೀಂದ್ರಾ ಕಂಪನಿ ಕೂಡ ತಮ್ಮ ಬಜೆಟ್ ಅಂದಾಜಿಸಿ ಹರಾಜಿಗೆ ಮುಂದಾಯಿತು. ಆದರೆ ಬರುಬರುತ್ತಾ ಬಿಡ್ ಮೊತ್ತ ಹೆಚ್ಚಾಗ್ತಾ ಹೋಯಿತು. ಕೊನೆಗೆ ಜನವರಿ ಹದಿನೆಂಟು ಎರಡ್ ಸಾವಿರದ ಎಂಟರಲ್ಲಿ ಟಾಟಾ ಕಂಪನಿ ಈ land rover ಮತ್ತು jaguar ಕಂಪನಿಯನ್ನ ತನ್ನದಾಗಿಸಿಕೊಳ್ತು. ಜೂನ್ ಎರಡರಂದು ಖರೀದಿಸುವ ಎಲ್ಲಾ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಲಾಯಿತು. ಇದರಿಂದ ಕಂಪನಿಯ ನೌಕರರು ತುಂಬಾ ಖುಷಿಪಟ್ಟರು. ಯಾಕಂದ್ರೆ ಜಗತ್ತಿನಲ್ಲಿ ನೌಕರರನ್ನ ನೋಡಿಕೊಳ್ಳುವ ವಿಷಯದಲ್ಲಿ ಟಾಟಾ ಮೇಲಿದ್ದ ವಿಶ್ವಾಸ ಅಂಥದ್ದಿತ್ತು. ಇದರಿಂದ ಬ್ರಿಟನ್ ಮತ್ತು ಭಾರತ ಸರ್ಕಾರ ಕೂಡ ಹೆಮ್ಮೆ ಪಟ್ಟುಕೊಂಡಿತು. ಆಗಿನ ಬ್ರಿಟನ್ ಪ್ರಧಾನಿ ಟೋನಿ ಬ್ಲೇರ್ ಖುದ್ದು ರತನ್ ಟಾಟಾಗೆ ಧನ್ಯವಾದ ಅರ್ಪಿಸಿದ್ರು. ಇನ್ನು ಫೋರ್ಡ್ ಅಧ್ಯಕ್ಷರಾಗಿದ್ದ bill ford ಆಡಿದ ಮಾತುಗಳು ತುಂಬಾ ವೈರಲ್ ಆಯಿತು. ಅವರು ಆಡಿದ ಮಾತುಗಳೇನು ಅಂತ ಹೇಳೋಕ್ಕೂ ಮುನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಡೆದ ಆ ಘಟನೆ ನಾವು ನಿಮಗೆ ನೆನಪಿಸಿಕೊಡ್ತೀವಿ, ಕೇಳಿ. ಸ್ನೇಹಿತರೆ, ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಟಾಟಾ ಕಂಪನಿ ಇಂಡಿಕಾ ಎಂಬ ಕಾರು ಮಾರುಕಟ್ಟೆಗೆ ಪರಿಚಯಿಸಿತ್ತು. ಟಾಟಾ ಇಂಡಿಕಾ ರತನ್ ಟಾಟಾ ಕನಸಿನ ಯೋಜನೆಯಾಗಿತ್ತು. ಆದರೆ ಈ ಕಾರು ನಿರೀಕ್ಷಿತ ಯಶಸ್ಸು ಗಳಿಸೋಕೆ ಸಾಧ್ಯವಾಗಲಿಲ್ಲ. ಅಂದುಕೊಂಡಂತೆ ಆ ಕಾರಿನ ಮಾರಾಟ ಸಾಗಲಿಲ್ಲ. ಇದರಿಂದಾಗಿ ಟಾಟಾ ಕಂಪನಿಯು ಭಾರೀ ನಷ್ಟವನ್ನು ಅನುಭವಿಸಿತು. ಕಡಿಮೆ ಮಾರಾಟವಾದ ಕಾರಣ Tata Motors ತನ್ನ ಕಾರು ವ್ಯಾಪಾರವನ್ನು ಒಂದು ವರ್ಷದೊಳಗೆ ಮಾರಾಟ ಮಾಡೋಕೆ ನಿರ್ಧರಿಸಿತು. ಇದಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಮೆರಿಕಾದ ದೊಡ್ಡ ಕಾರು ತಯಾರಿಕಾ ಸಂಸ್ಥೆಯಾದ ಫೋರ್ಡ್ ಜೊತೆ ಮಾತನಾಡಲು ಟಾಟಾ ನಿರ್ಧರಿಸಿತ್ತು. ಇವರೇ ಖುದ್ದು ಹೋಗಿ ಫೋರ್ಡ್ ಕಂಪನಿಯ ಮಾಲೀಕರಿಗೆ ತಮ್ಮ ಕಾರು ಕಂಪನಿಯನ್ನ ತಗೊಂಡು ಬಿಡಿ ಅಂತ ಮನವಿ ಮಾಡಿದರು. ರತನ್ ಟಾಟಾ ಅವರು ತಮ್ಮ ತಂಡದೊಂದಿಗೆ bill ford ಅವರನ್ನ ಭೇಟಿ ಮಾಡಲು ಅಮೆರಿಕಕ್ಕೆ ತೆರಳಿದರು. ಆ ಸಮಯದಲ್ಲಿ ಫೋರ್ಡ್ ಕಂಪನಿಯ ಅಧ್ಯಕ್ಷರಾಗಿದ್ದವರು bill ford.
ಎರಡು ಕಂಪನಿಗಳ ನಡುವೆ ಸಭೆ ನಡೆಯಿತು. ಆ ಸಭೆಯಲ್ಲಿ bill ford Ratan Tata ಅವರನ್ನ ಅವಮಾನಿಸಿದ್ರು. ಅಲ್ಲ ರೀ, ನೀವು ಟ್ರಕ್ ಮತ್ತು ಬಸ್ ಮಾಡೋರು, ನಿಮಗೆ ಯಾಕ್ರಿ ಬೇಕಿತ್ತು ಈ ಕಾರು ತಯಾರಿಸುವ ಸಹವಾಸ ಅಂತ ವ್ಯಂಗ್ಯವಾಡಿದ್ರು. ನಿಮ್ಮಂತೋರು ಕಾರಿನ ವ್ಯವಹಾರವನ್ನ ಎಂದಿಗೂ ಪ್ರಾರಂಭಿಸಬಾರದು ಅಂತ ಹೇಳಿದ್ರು. ಅದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿದಿಲ್ಲ ಎಂದು ಹೇಳಿ bill ford ಕಳಿಸಿಕೊಟ್ರು. ಇದಾದ ನಂತರ ಎರಡು ಕಂಪನಿಗಳ ನಡುವೆ ಯಾವುದೇ ಒಪ್ಪಂದ ನಡೆಯಲಿಲ್ಲ. ಆದ್ರೆ ಮತ್ತೊಂದು ಕಡೆ ರತನ್ ಟಾಟಾ ಅವರು ಈ ಇಂಡಿಕಾ ಉತ್ಪಾದನಾ ಘಟಕವನ್ನ ಮಾರಾಟ ಮಾಡದಿರಲು ನಿರ್ಧರಿಸಿದರು. ಬಳಿಕ ಇಂಡಿಕಾ ಕಾರಿನಲ್ಲಿ ಹಲವು ಬದಲಾವಣೆಗಳನ್ನ ತಂದು ಮತ್ತೆ ಅದನ್ನ ಲಾಭದಾಯಕ ಮತ್ತು ಜನಪ್ರಿಯ ಕಾರು ಅಂತ ಬ್ರಾಂಡ್ ಮಾಡಿ ತೋರಿಸಿದ್ರು. ಆದ್ರೆ ಅತ್ತ ಟಾಟಾಗೆ ಅವಮಾನಿಸಿದ್ದ ford company ಬರೋಬ್ಬರಿ ಒಂಬತ್ತು ವರ್ಷಗಳ ಬಳಿಕ ನೆಲಕಚ್ಚಿ ಹೋಯಿತು. ಅಮೆರಿಕದ ಆರ್ಥಿಕ ಹಿಂಜರಿತದಿಂದ ಭಾರೀ ಹೊಡೆತ ತಿಂದಿತ್ತು. ಇದೇ ವೇಳೆ ಅದರ ಸೊಕ್ಕು ಮುರಿದು ಟಾಟಾ ಕಂಪನಿ ಆ ದೈತ್ಯ ಕಂಪನಿಯ ಎರಡು ಅತಿ ಮುಖ್ಯ ಬ್ರಾಂಡ್ಗಳನ್ನ ತನ್ನದಾಗಿಸಿಕೊಂಡು ಇತಿಹಾಸ ನಿರ್ಮಿಸಿತು. ಜೂನ್ನಲ್ಲಿ JLR company ಖರೀದಿ ಮುಗಿದ ಮೇಲೆ Ford chairman Bill Ford Tata ಅವರಿಗೆ ಧನ್ಯವಾದ ಅರ್ಪಿಸಿ, ನೀವು ಅವುಗಳನ್ನ ಖರೀದಿಸುವ ಮೂಲಕ ನಮಗೆ ದೊಡ್ಡ ಉಪಕಾರ ಮಾಡಿದ್ದೀರಿ ಅಂತ ಹೇಳಿದ್ರು. ಈ land rover ಮತ್ತು jaguar ಖರೀದಿಯಿಂದ ಭಾರತೀಯರಿಗೇನೋ ಖುಷಿ ಆಯಿತು. ಆದರೆ ಬ್ರಿಟನ್ ನಾಗರಿಕರು ಮತ್ತು ಅಲ್ಲಿನ ಕಂಪನಿಗಳ ಮಾಲೀಕರಿಗೆ ಇದು ಹೊಟ್ಟೆ ತೊಳಸಿದಂತಾಯಿತು. ಭಾರತೀಯ ಪತ್ರಿಕೆಗಳಲ್ಲಿ ತರಹೇವಾರಿ ಹೆಡ್ಲೈನ್ನೊಂದಿಗೆ ಟಾಟಾ ಖರೀದಿಯನ್ನ ಹೊಗಳುತ್ತಿದ್ರೆ, ಬ್ರಿಟನ್ನವರು ಫೋರ್ಡ್ನಂತಹ ಕಂಪನಿಗೆ land rover ಅನ್ನ ಲಾಭದ ಹಳಿಗೆ ತರೋಕಾಗ್ಲಿಲ್ಲ, ಇನ್ನು ಭಾರತದಲ್ಲೇ ಗಿರಿಕಿ ಹೊಡೆಯುತ್ತಿರುವ ಈ ಟಾಟಾ ಕಂಪನಿಗೆ ಅದು ಹೇಗೆ ಸಾಧ್ಯ ಅಂತ ಮೂಗು ಮುರಿತಿದ್ರು. ಆದ್ರೆ ಈ ಎಲ್ಲಾ ಸವಾಲುಗಳನ್ನ ಮೆಟ್ಟಿ ಜೆಎಲ್ಆರ್ ಅಂದ್ರೆ ಜಾಗ್ವಾರ್ ಮತ್ತು land rover ಕಾರ್ಗಳನ್ನ ಮತ್ತೆ ಜಾಗತಿಕ ಬ್ರ್ಯಾಂಡ್ ಮಾಡಿ ಟಾಟಾ ಕಂಪನಿ ಯಶಸ್ಸು ಸಾಧಿಸಿದ್ದು ನಮ್ಮ ಮುಂದೆ ಇದ್ದೇ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಿಅಂಶಗಳ ಪ್ರಕಾರ ಈ JLR ಕಂಪನಿಯ ಆದಾಯ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಒಂಬತ್ತು ಬಿಲಿಯನ್ ಪೌಂಡ್ಗೆ ಏರಿಕೆಯಾಗಿದೆ. ಇದು ರತನ್ ಟಾಟಾ ಅವರ ಮತ್ತೊಂದು ಯಶಸ್ಸಿನ ಕತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ Hrudaya Taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.